Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಇವತ್ತು ಏಕಾದಶಿ ಇತ್ತಲ್ವ, ಸೊ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು, ಅಮ್ಮ, ಪಾಪು ಮತ್ತು ಶರತ್ ನಾಲ್ಕು ಜನನೂ ದೇವಸ್ಥಾನಕ್ಕೆ ಹೊಂಟಿದ್ದೀವಿ. ಇಲ್ಲೇ ಹತ್ರದಲ್ಲೇ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡ್ವಿ. ಹೆಂಗಿದ್ರು ಶರತ್ ಇದ್ನಲ್ಲ, ಎಷ್ಟೋ ದಿನ ಆಗೋಗಿತ್ತು ನಮ್ಮ ಮಂದಿರ್ಗೆ ಹೋಗಿ ಜಲ್ಗೇರಮ್ಮ ಮತ್ತು ಅಟ್ಟಿಲಕ್ಕಮ್ಮ. ಯಾರೆಲ್ಲ ಜಲ್ಗೇರಮ್ಮ ಮತ್ತು ಅಟ್ಟಿಲಕ್ಕಮ್ಮ ದೇವಸ್ಥಾನಕ್ಕೆ ಹೋಗಿದ್ದೀರಾ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮತ್ತು ಶೇರ್ ಮಾಡಿ. ಮತ್ತು ಏನನ್ನಿಸ್ತು ಈ ವಿಡಿಯೋ ಬಗ್ಗೆ ಮತ್ತು ಕಮೆಂಟ್ ಮಾಡಿ. ಇವತ್ತಿನ ಔಟ್ಫಿಟ್ ಹೇಗಿದೆ, ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ.
ಮನೆಯಿಂದ ಹೊರಟು ಆಚೆಗೆ ಬಂದ ತಕ್ಷಣವೇ ಕೂಕು ಗೊತ್ತಾಯಿತು, ಎಲ್ಲೋ ನನ್ನ ಬಿಟ್ಟು ಹೋಗ್ತಿದ್ದಾರೆ ಅಂತ ಅಂದ್ಬಿಟ್ಟು. ಸಪ್ಪಗಾಗೋಗಿ ಮಲ್ಕೋಬಿಟ್ಟ ಬೇಜಾರಾಗಿ. ಅವನು ನೋಡಿ ನಂಗೆ ಬೇಜಾರಾಯಿತು. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಏನು ಮಾಡೋದು, ಕಾರಲ್ಲಾಗಿದ್ದಿದ್ರೆ ಕರ್ಕೊಂಡು ಹೋಗ್ತಿದ್ವಿ. ನಾವು ಹೋಗಿದ್ದೆ ಟೂ ವೀಲರಲ್ಲಿ. ನಾನು, ಅಮ್ಮ, ಪಾಪು, ಶರತ್ ಹೋಗೋದೆ ಸ್ವಲ್ಪ ಹಿಂಸೆ ಆಗಿತ್ತು. ಹಂಗಾಗಿ ಅವನ್ನ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಬಟ್ ಯೂಶ್ವಲಿ ನಾವೆಲ್ಲೂ ಅವನ್ನ ಬಿಟ್ಟೋಗಲ್ಲ. ಕಾರಲ್ಲಾದರೆ ನಾವೆಲ್ಲ ಕಡೆಯೂ ಕರ್ಕೊಂಡು ಹೋಗ್ತೀವಿ. ಬಟ್ ಜಲ್ಗೇರಮ್ಮ ದೇವಸ್ಥಾನಕ್ಕೆ ಅವನು ಅಟ್ಟಿಲಕ್ಕಮ್ಮ ಜಲ್ಗೇರಮ್ಮಗೆ ಬಂದಿದ್ದಾನೆ ಒಂದು ಟೂ ಟೈಮ್ಸು. ಇನ್ನೊಂದೇನು ಅಂತಂತಂದರೆ, ನನಗೆ ಜಲಗೇರಮ್ಮ ಅಟ್ಟಿಲಕ್ಕಮ್ಮ ದೇವಸ್ಥಾನಕ್ಕೆ ಹೋಗೋದು ಅಂತಂದರೆ ಎಲ್ಲಿಲ್ಲದ ಖುಷಿ, ಎನರ್ಜಿ ಹಂಗೆ ಬಂದುಬಿಡುತ್ತೆ. ಶರತ್ ರೆಡಿ ಆಗು ಅಂದ ತಕ್ಷಣವೇ ಖುಷಿಯಿಂದ ರೆಡಿ ಆಗಿಬಿಡ್ತೀನಿ. ಅಲ್ಲಿಗೆ ಆ ಜಲಗೇರಮ್ಮ ಅಟ್ಟಿಲಕ್ಕಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂದ ತಕ್ಷಣವೇ ಖುಷಿಯಿಂದ ರೆಡಿ ಆಗಿಬಿಡ್ತೀನಿ. ಅದೇನೋ ಅಷ್ಟು ಖುಷಿ ನನಗೆ ಅಲ್ಲಿಗೆ ಹೋಗಬೇಕು ಅಂತಂದರೆ. ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅನಿಸಲ್ಲ, ನಮ್ಮ ಮನೆಗೆ ಅಥವಾ ಏನೋ ಹೋಗ್ತೀನಿ ಅನ್ನೋ ಥರನೇ ಫೀಲ್ ಆಗೋದು. ಹಣ್ಣು ಕಾಯಿ ತೊಗೊಂಡು ಇಲ್ಲೇ ನಾವು ಯೂಶ್ವಲಿ ಹಣ್ಣು ಕಾಯಿ ತೊಗೊಳ್ಳೋದು. ಹಣ್ಣು ಪೂಜೆ ಸಾಮಾನು ತೊಗೊಂಡು ಹೊರಟ್ವಿ. ಫಸ್ಟ್ ಇಲ್ಲಿ ಪದ್ಧತಿ ಏನು ಅಂತಂತಂದರೆ, ಅಟ್ಟಿಲಕ್ಕಮ್ಮಗೆ ಹೋಗಿನೇ ನೆಕ್ಸ್ಟು ನಾವು ಜಲ್ಗೇರಮ್ಮಗೆ ವಿಸಿಟ್ ಮಾಡಬೇಕು. ಏಕೆಂತಂದರೆ ಅಟ್ಟಿಲಕ್ಕಮ್ಮ ಬಂದು ಚೊಕ್ಕಬದ್ದೋಳು, ಜಲ್ಗೇರಮ್ಮ ಬಂದು ಅಲ್ಲಿ ಮರಿ ಕುಯ್ಯೋದು, ನಾನ್ ವೆಜ್ ಎಲ್ಲ ಅಲ್ಲಿ ಮಾಡ್ತಾರೆ. ಸೊ ಹಂಗಾಗಿ ಅಟ್ಟಿಲಕ್ಕಮ್ಮಗೆ ಫಸ್ಟ್ ಬಂದು ನೆಕ್ಸ್ಟು ಜಲ್ಗೇರಮ್ಮಗೆ ಬರಬೇಕು. ನನಗೆ ಗೊತ್ತಿರೋಷ್ಟು ಇಷ್ಟು. ಏಕೆಂತಂದರೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿರೋರು ಅಂತಂದರೆ ಅಕ್ಕಪಕ್ಕದ ಊರವರು ಅಥವಾ ಅದೇ ಊರವರು, ಅಟ್ಟಿಲಕ್ಕಮ್ಮ ಜಲ್ಗೇರಮ್ಮ ಊರವರೇ ಯಾರಾದರೂ ನನ್ನ ವೀಡಿಯೋ ನೋಡ್ತಿದ್ರೆ ಕಮೆಂಟ್ ಮೂಲಕ ಅದ್ರ ಪದ್ಧತಿ ಏನೋ ಇದ್ದರೆ ತಿಳಿಸಿ. ನನಗೆ ನಮ್ಮಮ್ಮ ಹೇಳಿರೋದನ್ನ ನಾನು ತಿಳಿಸಿದ್ದೀನಿ, ಇಷ್ಟೇ ನನಗೆ ಗೊತ್ತಿರೋದು. ಹಂಗಾಗಿ ಫಸ್ಟ್ ಅಟ್ಟಿಲಕ್ಕಮ್ಮಗೆ ಹೋಗಿ ನಾವು ಜಲ್ಗೇರಮ್ಮಗೆ ಹೋಗುವಂಥದ್ದು.
ಅಲ್ಲಿಗೆ ಹೋಗ್ಬೇಕಾ?
ಕೇಳಂಗಿದ್ರೆ ಹೋಗಿ.
ಇಲ್ಲೇ ಹಾಕ್ಬಿಡೋಣ.
ಇದೇ ನೋಡಿ ಅಟ್ಟಿಲಕ್ಕಮ್ಮ ದೇವಸ್ಥಾನ. ಫಸ್ಟ್ ನಾವು ಅಟ್ಟಿಲಕ್ಕಮ್ಮ ದೇವಸ್ಥಾನಕ್ಕೆ ಬಂದಿರೋದು.
ದಾಸೋಹದಲ್ಲಿ ಅಮ್ಮನವರ ಅನ್ನಪ್ರಸಾದವಿರುತ್ತದೆ. ಭಕ್ತಾದಿಗಳು.
ಇಲ್ಲಿ ಅಮ್ಮ ಕಾಯಿ ಹೊಡ್ಕೊತಾ ಇದ್ರು, ಯಾಕೆಂದರೆ ಒಳಗಡೆ ಹೊಡೆಯೋ ಹಾಗಿಲ್ಲ. ಮುಂಚೆ ಎಲ್ಲ ಒಳಗಡೆ ಹೊಡಿತಾ ಇದ್ದರು ನಾನು ನೋಡಿದ ಪ್ರಕಾರ. ಬಟ್ ಈಗ ಒಂದು 2-3 ಇಯರ್ಸಿಂದ ಏನೋ ನಾನು ಆಚೆ ಕಡೆ ಇಲ್ಲೇ ಕಾಯಿ ಹೊಡ್ಕೊಂಡು ಹೋಗಬೇಕು. ಕಾಯಿ ಹೊಡ್ಕೊಂಡು ಇಲ್ಲೇ ಅಮ್ಮ ಕಾಯಿ ಹೊಡ್ಕೊತಾಯಿದ್ರು, ಇಲ್ಲೇ ಹೊಡ್ಕೊಂಡು ಹೋಗ್ಬಿಡೋಣ ಫಸ್ಟೇ ಅಂತ ಅಂತ ಅಂದ್ಬಿಟ್ಟು ಕಾಯಿ ಹೊಡ್ಕೊತಾಯಿದ್ರು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಥವಾ ಇಲ್ಲಿಗೆ ಯಾರೆಲ್ಲ ವಿಸಿಟ್ ಮಾಡಿದ್ದೀರಾ, ಯಾರೆಲ್ಲ ಅಟ್ಟಿಲಕ್ಕಮ್ಮ ದೇವಸ್ಥಾನ, ಜಲಗೇರಮ್ಮ ದೇವಸ್ಥಾನಕ್ಕೆ ಯಾರೆಲ್ಲ ಬಂದಿದ್ದೀರಾ, ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇನ್ನೊಂದೇನು ಖುಷಿ ವಿಷಯ ಅಂತಂದರೆ, ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ, shri ಮುರಳಿ ಸರ್ ಏನಿದ್ದಾರೆ, shri ಮುರಳಿ ಅವ್ರ ತಂದೆ ಸಹ ಅಟ್ಟಿಲಕ್ಕಮ್ಮ ದೇವಸ್ಥಾನಕ್ಕೆ ಬಂದಿದ್ದರು. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನಂಗೆ ಮನೆಗೆ ಬಂದು ವೀಡಿಯೋ ನೋಡಾದ್ಮೇಲೆ ನನ್ನ ಈ ವೀಡಿಯೋದಲ್ಲಿ ಕ್ಯಾಪ್ಚರ್ ಆಗಿದ್ದಾರೆ ನೋಡಿ, ಇವರೇ shri ಮುರಳಿ ಅವರ ತಂದೆ. ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಂಗೆ ಆಮೇಲೆ ಬೇಜಾರಾಯಿತು, ನನಗೆ ನಂಗೆ ಮಾತಾಡ್ಸೋಕ್ಕಾಗಿಲ್ವಲ್ಲ ಅಂತ ಅಂತ ಅಂದ್ಬಿಟ್ಟು. ಬಟ್ ಏನು ಅಂತಂತಂದರೆ ಅಲ್ಲಿ ಮಾತಾಡ್ತಾಯಿದ್ರು. ನಾವು ಈಗ ಲೈನಲ್ಲಿ ನಿಲ್ತೀವಿ ನೋಡಿ, ಕ್ಯೂ ಅಲ್ಲಿ ಮಾತಾಡ್ತಾಯಿದ್ರು, shri ಮುರಳಿ ಅವ್ರ ತಂದೆ ಏನೋ ಬಂದಿದ್ದಾರೆ ಅಂತ ಅಂತ ಅಂದ್ಬಿಟ್ಟು ಮಾತಾಡ್ತಾಯಿದ್ರು. ಬಟ್ ನಾನು ಅಷ್ಟು ವೀಡಿಯೋ ಮಾಡೋ ಇದರಲ್ಲೋ ಏನೋ ನನಗೆ ಅಷ್ಟು ಕಿವಿಗೆ ಹಾಕ್ಕೊಂಡಿಲ್ಲ. ಬಟ್ ನಾನು ಮನೆಗೆ ಬಂದ ಮೇಲೆ ಎಡಿಟಿಂಗ್ಗೆ ಅಂತ ಕೂತ್ಕೊಂಡೆ ನಾನು. ಆ ಎಡಿಟಿಂಗ್ ಕೂತ್ಕೊಂಡಾಗಲೇ ನಾನು ವೀಡಿಯೋ ಗಮನಿಸ್ದಾಗಲೇ ನಮ್ಮ ಪಪ್ಪ ಹೇಳಿದ್ರು, ಇವರು shri ಮುರಳಿ ಅವ್ರ ತಂದೆ ಅಂತ ಅಂದ್ಬಿಟ್ಟು. ಹಂಗೆ ಆವಾಗ ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ನಾನು ವೀಡಿಯೋದಲ್ಲಿ shri ಮುರಳಿ ಅವ್ರ ತಂದೆ ಬಂದಿದ್ದಾರಲ್ಲ ಅಂತ ನೋಡಿ. ಶರತ್ತು ಸಹ ನೋಡ್ತಿದ್ದಾರೆ. ಅಲ್ಲಿ ಯಾರೋ ಹೇಳಿದ್ರು shri ಮುರಳಿ ಅವ್ರ ತಂದೆ ಬಂದಿದ್ದಾರೆ ಅಂತ. ಆವಾಗ ಅವ್ನು ಕೇಳ್ದ, shri ಮುರಳಿ ಅವ್ರು ಬಂದಿಲ್ವಾ ಅಂತ ಅಂತ ಅಂದ್ಬಿಟ್ಟು ಕೇಳ್ದ. ಯಾಕೆಂದರೆ ಶರತ್ತಿಗೆ ತುಂಬ ಇಷ್ಟ shri ಮುರಳಿ ಅವರು, ಹಂಗಾಗಿ shri ಮುರಳಿ ಅವ್ರ ತಂದೆ ಬಂದಿರೋದಕ್ಕೆ ಹಂಗೆ ಕೇಳ್ತಾ ಇದ್ದ. ಆಮೇಲೆ ಏನು ಅಂತಂದರೆ ಪಾಪುನ ಅಲ್ಲಿರೋರು ಮಾತಾಡಿಸ್ತಿದ್ರು. ಅವನ್ನ ಎಲ್ಲೇ ಹೋದರೂ ಅವನೇನು ಅಂತಂದರೆ ಜನಗಳಿಗೆ ಏನಿದೆ ಬೇಗ ತಕ್ಷಣವೇ ಅವನು ಜೆಲ್ಲಾಗ್ತಾನೆ. ಅವನು ಎಷ್ಟು ಖುಷಿಯಿಂದ ಇರ್ತಾನೆ ಅಂದರೆ, ಆ ಆಂಟಿಗೆ ನೋಡಿ ಹೆಂಗೆ ಸ್ಮೈಲ್ ಕೊಟ್ಟ. ಆ ಆಂಟಿ ತುಂಬ ಖುಷಿಯಾಗೋದ್ರು, ಏನೋ ಗೊತ್ತಿಲ್ಲ ಸ್ಮೈಲ್ ಕೊಟ್ಟ ಅಂದ್ಬಿಟ್ಟು ದೃಷ್ಟಿನೂ ತೆಗಿತಾಯಿದ್ರು. ಅಷ್ಟು ಜೆಲ್ಲಾಗ್ತಾನೆ, ಅಷ್ಟು ಖುಷಿಯಾಗಿರ್ತಾನೆ.
ಯಾಕ ಮಾಡೋದು? ಹೊಟ್ಟೆ
ಹೊಟ್ಟೆ ಹಸ್ತದೆ.
ಅಲ್ಲೈತಲ್ಲ ಕೊಡೋಣ.
ಮನೇಲಿ ಕುಡ್ಸ್ಕೊಂಡು
ಬಿಡಿ, ಅಲ್ಲೇ ಕೂರಿಸ್ಕೊಂಡು ಕುಡ್ಸೋಣ.
ಅಲ್ಲೈತಲ್ಲ ಹಸು ಹತ್ರ.
ಹಟ್ಟಿಲಕ್ಕಮ್ಮ ದೇವಸ್ಥಾನ ಆಚೆನೇ ಇಲ್ಲಿ ಏನೋ ದೃಷ್ಟಿ ಆಗದೆ ಇರೋ ಥರ, ಯಾವುದೇ ರೀತಿ ಕೆಟ್ಟ ಕಣ್ಣು ಬೀಳದೆ ಇರೋ ಥರ ಏನೋ ಇಲ್ಲಿ ಅಂತಂದರೆ ಯಾವುದದು ಗೊತ್ತಿಲ್ಲ ನನಗೆ. ಒಂದು ದಾರದಲ್ಲಿ ಅದನ್ನು ನೇಯ್ದು ಕಟ್ಟಿದ್ರು. ಅದನ್ನು ಶರತ್ ಹಾಕಿಸ್ಕೊತಿದ್ದ. ಅಮ್ಮ ಏನಂತು ಪಾಪುಗೂ ಕಟ್ಟಿ ಅಂತಂತಂದರು. ಆಮೇಲೆ ನನಗೂ ನೀನು ಕಟ್ಟಿಸ್ಕೊಂಡ್ರು. ನಾನು ಬೇಡ ಅಂತಂದೆ. ಬಟ್ ಆಮೇಲೆ ಹಿಂಸೆ ಮಾಡಿ ಕಟ್ಟಿಸಿದ್ರು. ಬಟ್ ಶರತದ್ದು ಪಾಪುದು ವೀಡಿಯೋ ತೊಗೊಂಡಿದ್ದೀನಿ, ನನ್ನ ವೀಡಿಯೋ ತೊಗೊಂಡಿಲ್ಲ. ನೋಡಿ ಪಾಪು ಎಷ್ಟು
ಒಂದೇ ಸಾಕು.
ಬರ್ತಾ ಇರ್ತೀವಲ್ಲ.
ಅವ್ನು ಹೆಂಗೆ ಕುಂತವ್ ನೋಡಿ.
ಹಂಗೆ ಆಡಕ್ಕೆ ಒಂದು ಕೈಗೆ ಏನಾರು ಕೊಡ್ಬೇಕು.
ಯಾರು ಯಾರೋ ಕಟ್ತಾವ್ರಲ್ಲ ನನಗೆ. ಎಷ್ಟು?
ಪಾಪು ಎಷ್ಟು ಕ್ಯೂಟಾಗಿ ಆಡ್ತಾಯಿದ್ದ ಅಂತಂದರೆ ಅಲ್ಲಿರೋರು ಹಾಗೆ ಹೇಳ್ತಿದ್ರು, ಎಷ್ಟು ಸೈಲೆಂಟಾಗಿ ಕೂತಿದ್ದಾನೆ ಅಂತ. ನೆಕ್ಸ್ಟ್ ನಾವು ಇಲ್ಲಿ ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕೋಣ ಅಂತ ಅಂದ್ಕೊಂಡಿದ್ದು. ಬಟ್ ಫಸ್ಟು ನಾವು ಹಟ್ಟಿಲಕ್ಕಮ್ಮ ಜಲಗೇರಮ್ಮದು ಏನಿದೆ ಅಂದರೆ ಪ್ರಸಾದ ತೊಗೊಳ್ಳೋಣ ಫಸ್ಟು, ಅವ್ರದ್ದು ಪ್ರಸಾದ ತೊಗೊಂಡು ನೆಕ್ಸ್ಟ್ ನಾವು ಕೈ ಹಾಕೋಣ ಅಂತ ಇದ್ದಿದ್ದು. ಹಂಗಾಗಿ ಇಲ್ಲಿ ಪ್ರಶ್ನೆ ಕೇಳೋಕ್ಕೆ ಬಂದ್ವಿ. ಇಲ್ಲಿ ಏನು ಅಂತಂದರೆ ಬಸವ ನಾವು ಅಂದ್ಕೊಂಡಿದ್ದು ಏನು ಅಂದ್ಕೊಂಡಿರ್ತೀವಿ ಆಗುತ್ತೋ ಬಿಡುತ್ತೋ ಅಂತಂದರೆ, ನಾವು ಆಗಲ್ಲ ಅಂತಂದರೆ ಲೆಫ್ಟ್ ಹ್ಯಾಂಡ್ ಅಂತಂದರೆ ಎಡಗಡೆ ಕೈ ಆಗುತ್ತೆ ಅಂತಂದರೆ ಬಲಗಡೆ ಕೈ ಬೇಡ್ಕೊಂಡು ಮುಟ್ಟಲಿ ಅಂತ ನಾವು ಬೇಡಿಕೊಂಡು ಕೂತ್ಕೊಂಡ್ರೆ ಅದು ಆಗಲ್ಲ ಅಂತಂದರೆ ಎಡಗೈ ಮುಟ್ಟುತ್ತೆ, ಆಗುತ್ತೆ ಅಂತಂದರೆ ಬಲಗೈ ಮುಟ್ಟುತ್ತೆ. ನಮಗೇನು ಖುಷಿಯಾಗೋಯ್ತು ಅಂತಂದರೆ ಬಲಗಡೆ ತಕ್ಷಣ ಬಂದು ಮುಟ್ಟಿದ್ಲು, ನನಗೆ ಅದೇ ಖುಷಿಯಾಗೋಯ್ತು, ಎಲ್ರಿಗೂ ಅದೇ ಖುಷಿಯಾಗೋಯ್ತು. ಸದ್ಯ ಆಗುತ್ತಲ್ಲ ಅನ್ನೋ ಖುಷಿ ಆಗೋಯ್ತು. ಏನೋ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕ್ತಿದ್ದೀವಿ ಅಂದಾಗ ಒಂದು ಪಾಸಿಟಿವ್ ಈ ಥರ ಬಂದಾಗ ಏನೋ ಒಂಥರ ಖುಷಿ. ಹಂಗಾಗಿ ನನಗೆ, ಅಮ್ಮಂಗೆ, ಶರತ್ಗೆ ಮೂರು ಜನಕ್ಕೂ ತುಂಬಾ ಖುಷಿಯಾಗೋಯ್ತು ಬಲಗಡೆ ಮುಟ್ಟಿದ್ಲಲ್ಲ ಅಂತ.
ನಿನ್ನ ಮಗು ಕಣವ ಇದು, ನಿನ್ನ ಮಗು ಕಣವ.
ಬರುವ ಹತ್ಕೊಳ್ಸವ ಬೀಳ್ಸವ, ಏನು ಮಾಡಲ್ಲ.
ನಿನ್ನ ಮಗು. ಅಯ್ಯೋ, ನಿನ್ನ ಮಗು ಕಣವ ಇದು, ನಮ್ದಲ್ಲ, ನಿಂದು ಕಣೆ ತಾಯಿ, ಕಾಪಾಡವ.
ಇಷ್ಟೇ ಅಲ್ವಾ?
ಅದೇ ಜಗದೀಶ್ವರಿ, ಹುಟ್ಟಿದ್ದ ನನ್ನ ತಪ್ಪಾಗಿ ಕ್ಷಮಿಸು.
ನೆಕ್ಸ್ಟ್ ನಾವು ಬಂದಿದ್ದೆ ಜಲ್ಗಿರಮ್ಮ ದೇವಸ್ಥಾನಕ್ಕೆ. ಆಮೇಲೆ ಪಾಪು ತುಂಬ ಅಳ್ತಾಯಿದ್ದ, ಹೊಟ್ಟೆ ಹಸ್ತು ಏನೋ. ನಾವು ಜಾಗ ಹುಡುಕ್ತಾ ಇದ್ವಿ ಪಾಪುಗೆ ಹಾಲು ಕುಡ್ಸೋದಕ್ಕೆ. ನೋಡಿ ಪಾಪು ಹಾಲು ಕುಡಿತಾ ಎಷ್ಟು ತೀಟೆ ಮಾಡ್ತಿದ್ದಾನೆ.
ಕುಡ್ಕೋಪ್ಪ, ಹಾಲು ಕುಡ್ಕೊಳ್ಳೋ.
ಆಟ ಆ ಕಡೆಗೆ ಈ ಕಡೆಗೆ ನೋಡ್ಕೊಳ್ಳೋದು.
ಪುಟಿ ಅನ್ಕೊ.
ಕಾಲು ಕೈ ತೊಳಿಬೇಕು ನಾನು.
ಏ, ಸ್ಲಿಪ್ಪರ್ ಹಾಕಿದ್ವಿ.
ಸ್ಲಿಪ್ಪರ್ ಹಾಕಿದ್ವಲ್ಲಪ್ಪ.
ಆಮೇಲೆ ಅಮ್ಮ ಶರತ್ ಏನೋ ಮಾತಾಡ್ತಾಯಿದ್ರು ಅಂತಂದರೆ ಜಲಗೇರಮ್ಮ ದೇವಸ್ಥಾನದಲ್ಲೂ ಪ್ರಶ್ನೆ ಕೇಳೋದಕ್ಕೆ.
ಓಯ್ ಚಿನ್ನಿ, ಚಿನ್ನಮ್ಮ, ಚಿನ್ನು, ಓಯ್ ಗುಂಡು, ನೋಡಿ ತಿರುಗ್ತಾನ ಅವನು. ಏ, ಹೆಣ್ಣು ಕೈ ಕೊಡ್ಬೇಕು ಕಣೋ.
ತಗೊಳ್ಳಪ್ಪ ತಲೆಗೆ ಇಲ್ಲಲ್ಲ, ಅಲ್ಲಿಗೆ ತಗೊಂಡು ಹೋಗ್ತಾನೆ.
ಶರತ್ ಪ್ರಶ್ನೆ ಕೂತಿದ್ದ, ಸೂಕ್ಷ್ಮವಾಗಿ ನೋಡಿ ಪ್ರಸಾದ ಕೊಟ್ಲು ತಾಯಿ ಜಲಗೇರಮ್ಮ. ನೀವೇ ಸೂಕ್ಷ್ಮವಾಗಿ ನೋಡಿ, ಬಲಗಡೆಯಿಂದ ಹೂವು ಆಯಿತು ನಮಗೆ. ನಮಗೆ ಯಾವಾಗಲೂ ಅಷ್ಟೇ ತುಂಬ ಖುಷಿ ಆಯಿತು. ನೋಡಿ ಇವಾಗ ಬಲಗಡೆಯಿಂದ ಹೂವಾಗುತ್ತೆ ನೋಡಿ, ಇವಾಗ ಆಗುತ್ತೆ ನೋಡಿ. ಸೂಕ್ಷ್ಮವಾಗಿ ಬಲಗಡೆಯಿಂದ ಹೂವಾಗಿದ್ದು ನಮ್ಗೆ ತುಂಬಾ ಖುಷಿ ಆಯಿತು. ನೆಕ್ಸ್ಟು ನಾವು ಬಂದಿದ್ದೆ ನಮ್ಮ ಮನೆದೇವ್ರು, ಇನ್ನೊಂದು ಮನೆದೇವರು ಹೆಸರು ಬ್ಯಾಟ್ರಾಯ ಸ್ವಾಮಿ ಅಂತ ನಮ್ಮ ಮನೆ ದೇವರು. ತಕ್ಷಣಕ್ಕೆ ಬಾಯಿಗೆ ಬರಲಿಲ್ಲ, ಸಾರಿ. ಬ್ಯಾಟ್ರಾಯ ಸ್ವಾಮಿ ದೇವಸ್ಥಾನ. ಬಟ್ ಇಲ್ಲಿ ಈ ದೇವಸ್ಥಾನ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ. ನಮ್ಮದು ಮೂಲ ದೇವರು ಅಂತಂದರೆ ಬ್ಯಾಟ್ರಾಯ ಸ್ವಾಮಿ ದೇವಸ್ಥಾನ. ನಮ್ಮ ಮನೆ ದೇವ್ರು ಬಂದು ತಿಪ್ಟೂರಲ್ಲಿದೆ ಬ್ಯಾಟ್ರಾಯ ಸ್ವಾಮಿ ದೇವಸ್ಥಾನ. ನಮಗೆ ಈ ದೇವಸ್ಥಾನಕ್ಕೆ ನಾವು ಬರ್ತಿರೋದು ಇದೇ ಫಸ್ಟ್ ಟೈಮು ವಿಸಿಟ್ ಮಾಡ್ತಾ ಇರೋದು ಈ ದೇವಸ್ಥಾನಕ್ಕೆ. ಈ ದೇವಸ್ಥಾನದ ಬಗ್ಗೆನೂ ಗೊತ್ತಿರಲಿಲ್ಲ. ನಾವು ಪೂಜೆ ಸಾಮಾನು ತಗೊಂಡು ಈ ಥರ ತೊಗೊಂಡ್ವಲ್ಲ, ಅವರೇ ಹೇಳಿದ್ದು ನಮಗೆ, ವೈಕುಂಠ ಏಕಾದಶಿ ನಡೀತಿದೆಯಲ್ಲ, ವೈಕುಂಠ ಏಕಾದಶಿ ಇರೋದ್ರಿಂದ ಅಲ್ಲಿ ಪೂಜೆ ತುಂಬ ಚೆನ್ನಾಗಿ ನಡೀತಿದೆ ಅಂತ ಹೇಳಿದ್ರು. ಅಲಂಕಾರನೂ ಸಹ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದರು ಅಂತ ಅಂದ್ಬಿಟ್ಟು. ಅಮ್ಮನೂ ಸಹ ಬರೋದು ಬಂದಿದ್ದೀವಿ, ಹೇಗಿದ್ರು ಇಲ್ಲೂ ಪೂಜೆ ಮಾಡಿಸ್ಕೊಂಡು ಹೋಗೋಣ, ಹೆಂಗಿದ್ರೂ ನಾವು ತಿಪ್ಟೂರ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದಕ್ಕಾಗಲ್ಲ, ಅಲ್ಲಿನೂ ಇಲ್ಲಿನೂ ಒಂದೇ ಅಲ್ವಾ, ಇಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದರು. ಆಮೇಲೆ ನಂದು ಕಣ್ಣೆಲ್ಲ ಹೂ ಮೇಲೆ ಹೋಗ್ತಿತ್ತು. ಕಿತ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಯಾರೋ ಅಂದರೆ ದೇವಸ್ಥಾನದವರೇ ಯಾರೋ ನೋಡಿದ್ರು, ನನಗೆ ಒಂಥರ ಆಗೋಯ್ತು. ಬಟ್ ಹೋಗ್ಬೇಕಾದ್ರೆ 3-4 ಹೂ ಕಿತ್ಕೊಂಡು ಹೋದೆ. ಬಟ್ ತಿಪ್ಟೂರಿಗೆ ನಾವು ಯಾವಾಗಲೂ ಹೋಗ್ತಾ ಇದ್ದಿದ್ದು ದೇವಸ್ಥಾನಕ್ಕೆ ಅಲ್ಲಿ. ಆದ್ರೂ ಅಲ್ಲಿಗೂ ಹೋಗಿ ತುಂಬ ದಿನವೇ ಆಗೋಗಿದೆ. ಅಂದರೆ ನಾವು ಮದುವೆ ಆಗೋದು ಹೊಸ್ತ್ರಲ್ಲಿ ಏನೋ ನಾವು ಹೋಗಿದ್ದು ಅಲ್ಲಿಗೆ, ಇಲ್ಲಿ ಇನ್ನೂ ಹೋಗಿಲ್ಲ. ಶರತ್ತು ಪೂಜೆ ಸಾಮಾನು ಕೊಟ್ಟ, ಪೂಜೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಆಮೇಲೆ ಏನು ಅಂತಂದರೆ ಈ ದೇವಸ್ಥಾನ ಬಂದು ಜಲಗೇರಮ್ಮ ದೇವಸ್ಥಾನ ಸಿಗೋಕ್ಕಿಂತ ಮುಂಚೆಯೇ ಎಡಭಾಗದಲ್ಲಿ ಲೆಫ್ಟ್ ಸೈಡ್ ಸಿಗುತ್ತೆ ಈ ದೇವಸ್ಥಾನ. ನಮಗೂ ಸಹ ಗೊತ್ತಿರಲಿಲ್ಲ, ನಾವು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆಗೆ ಬಂದ್ವಿ. ಪಾಪುಗೆ ಅಂತ ಆಟ ಸಾಮಾನು ತೊಗೊಟ್ವಿ. ಬಟ್ ಆ ಒಂದು ಕ್ಲಿಪ್ಪಿಂಗ್ಸ್ ನಾನು ಹಾಕೋಕ್ಕಾಗಲಿಲ್ಲ. ನೆಕ್ಸ್ಟ್ ಕ್ಲಿಪ್ಪಿಂಗ್ಸ್ ಬಂದು ಜಲಗೇರಮ್ಮ ದೇವಸ್ಥಾನದಲ್ಲಿ ಪಾಪು ಅಂದರೆ ದೇವರ ಆಶೀರ್ವಾದ ಸಿಕ್ಕಲಿ, ಆ ತಾಯಿ ಆಶೀರ್ವಾದ ಸಿಕ್ಕಲಿ ಅಂದ್ಬಿಟ್ಟು ಪಾಪುನ ದೇವ್ರಿಗೆ ಮುಟ್ಟಿಸ್ಕೊಡಿ ಅಂತ ಕೊಟ್ವಿ. ಎಲ್ಲ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನಾವು ಯಾವಾಗಲೂ ವೈಶಾಲಿಗೆ ಬರೋದು. ವೈಶಾಲಿ ಹೇಗಿದೆ, ಅಲ್ಲಿದೆ ಹೇಗೆ ಅಂತಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂಷನ್ ವೀಡಿಯೋದಲ್ಲಿ ಹಾಕ್ತೀನಿ, ಪ್ಲೀಸ್ ನೋಡಿ.